ನಮಸ್ಕಾರ, ನಾನು ಕಲಾಪ್ರಸನ್ನ. ಸೊ ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಏನು ಹೇಳಬೇಕು ಅಂತ ಅನ್ಕೊತಾ ಇದ್ದೀನಿ ಅಂತಂದರೆ, ರಾಜಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡಿದರು ವೀರಪ್ಪನವರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಸೊ ಆ ಟೈಮಲ್ಲಿ ನಾನು ಎಲ್ಲಿದ್ದೆ, ನಾನೇನು ಮಾಡ್ತಿದ್ದೆ, ನನ್ನ ಅನಿಸಿಕೆ ಏನು ಅಂತ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ತಪ್ಪದೆ ಈ ವಿಡಿಯೋ ಫುಲ್ಲು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಪುಟ್ಟ ನಮ್ಮಂಥ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಆವಾಗ ಟೂ ತೌಸಂಡ್ ಅಲ್ಲಿ ರಾಜಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡಿದ್ದು. ಡೇಟ್ ಬಂದ್ಬಿಟ್ಟು ಜುಲೈ ತರ್ಟಿ. ಸೊ ಆವಾಗ ನಾವೆಲ್ಲ ಸ್ಕೂಲಲ್ಲಿದ್ವಿ. ನೂರ ಎಂಟು ದಿನಗಳ ಕಾಲ ಪಾಪ ರಾಜಕುಮಾರ್ ಅವ್ರನ್ನ ಅವರು ಇಟ್ಕೊಂಡಿರ್ತಾರೆ. ಸೊ ಅದಾದಮೇಲೆ ನವಂಬರ್ ಫಿಫ್ಟೀನ್ತು ಟೂ ತೌಸಂಡಲ್ಲಿ ಅವ್ರನ್ನ ರಿಲೀಸನ್ನು ಮಾಡ್ತಾರೆ. ಸೊ ಅವಾಗೆಲ್ಲ ತುಂಬ ಖುಷಿ ಆಗ್ತಿತ್ತು ಅವ್ರನ್ನ ರಿಲೀಸ್ ಮಾಡಿದ್ದು. ಆದರೆ ಕಿಡ್ನಾಪ್ ಮಾಡಿದಾಗ ಏನು ಅನ್ನಿಸ್ತಿತ್ತು ಅಂತ ನಾನು ಹೇಳ್ತೀನಿ. ಸೊ ನಾವು ಅವಾಗೆಲ್ಲ ಸ್ಕೂಲಲ್ಲಿದ್ವಿ. ಆಗ್ತಾನೆ ಒಂದೆರಡು ತಿಂಗಳಾಗಿತ್ತು ಸ್ಕೂಲ್ ಸ್ಟಾರ್ಟಾಗಿ. ಆಗ್ತಾನೆ ನಾವು ಹೈಸ್ಕೂಲ್ ಎಂಟನೇ ಕ್ಲಾಸಿಗೆ ಬಂದಿದ್ವಿ ಹೈಸ್ಕೂಲು. ಸೊ ಈಗಿನ ಆಗಿನ ಮಕ್ಕಳ ಮೆಚುರಿಟಿ ಲೆವೆಲ್ಲೇ ಬೇರೆ, ಈಗಿನ ಮಕ್ಕಳು ಥಿಂಕಿಂಗ್ ಲೆವೆಲ್ಲೇ ಬೇರೆ. ಸೊ ಆಗ ನಮ್ಗೆ ಅಷ್ಟು ಏನೂ ಗೊತ್ತಾಗ್ತಿರಲಿಲ್ಲ, ಯಾಕಂದರೆ ನಾವು ಟಿ ವಿ ಜಾಸ್ತಿ ನೋಡ್ತಿರ್ಲಿಲ್ಲ, ಫೋನ್ಸ್ ಎಲ್ಲ ಏನೂ ಇರಲಿಲ್ಲ, ಲ್ಯಾಂಡ್ಲೈನ್ಸ್ ಇತ್ತು. ಅದು ಯಾರೋ ಒಬ್ಬೊಬ್ಬರ ಮನೇಲಿ, ನಮ್ಮ ಮನೆಗಳಲ್ಲೆಲ್ಲ ಲ್ಯಾಂಡ್ಲೈನ್ ಅನ್ನೋದೇ ಇರಲಿಲ್ಲ ಆವಾಗ. ಅದು ಚಿಕ್ಕದೊಂದು T V, white and black. ಅದರಲ್ಲಿ ನ್ಯೂಸ್ ಬರ್ತಿದ್ದಿದ್ದು ಮಧ್ಯಾಹ್ನ ಒಂದು ಗಂಟೆಗೆ, ಬಿಟ್ಟರೆ ರಾತ್ರಿ ಎಂಟು ಗಂಟೆಗೆ ನ್ಯೂಸ್ ಬರ್ತಿತ್ತು. ನ್ಯೂಸ್ ನೋಡಿದ್ರೆ ನಮ್ಗೆ ಗೊತ್ತಾಗ್ತಿತ್ತು. ನಾವು ನ್ಯೂಸ್ ಪೇಪರ್ ಕೂಡ ಹಾಕ್ಸ್ಕೊತಿರ್ಲಿಲ್ಲ, ಯಾಕಂದರೆ ನಮ್ಮದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಅಷ್ಟೊಂದು ದುಡ್ಡು ನಮ್ಮ ಹತ್ರ ಇರ್ತಿರ್ಲಿಲ್ಲ. ಸೊ ನಾವೇನಾದರೂ ನಮಗೇನಾದರೂ ಇನ್ಫಾರ್ಮೇಷನ್ ಗೊತ್ತಾಗಬೇಕು ಅಂತಂದರೆ ನಾವು ರಾತ್ರಿ ನ್ಯೂಸ್ನ ನೋಡ್ತಾಯಿದ್ವಿ. ಸೊ ನಾವೇ ನಾನೇನು ಅಷ್ಟು ನೋಡ್ತಿರ್ಲಿಲ್ಲ, ನಮ್ಮಪ್ಪ ನೋಡ್ತಿದ್ರು ನ್ಯೂಸನ್ನು. ನಾವು ನ್ಯೂಸಲ್ಲೇ ನಮ್ಗೆ ಏನು ಬೇಕು, ಏನು ಗೊತ್ತಾಗಬೇಕಾಗಿದ್ರು ನಮಗೆ ನ್ಯೂಸಲ್ಲಿ ಅಥವಾ ಸ್ಕೂಲಲ್ಲಿ ನ್ಯೂಸ್ ಪೇಪರ್ ಓದೋದಿಂತು ನ್ಯೂಸ್ ಪೇಪರ್ ಓದೋ ಟೈಮಲ್ಲಿ ನಮಗೆಲ್ಲ ಗೊತ್ತಾಗ್ತಿತ್ತು. ಸೊ ಹೀಗೆ ಸ್ಕೂಲಲ್ಲೆಲ್ಲ ಇದ್ವಿ ಅವತ್ತು. ನಮಗೇನಂತಂದರೆ ಅವಾಗ ಯಾರು ಈಗ ಯಾರಾದರೂ ರಾಜಕಾರಣಿಗಳು ಸತ್ತರೆ ನಮಗೆ ರಜೆ ಕೊಡ್ತಿದ್ರು. ಅಥವಾ ಭೂಕಂಪ ಆಗ್ತಿದೆ ಅಲ್ಲಿ ಅದು ಇದು ಅಂದರೆ ಏನೋ ಒಂದಕ್ಕೆ ರಜೆ ಕೊಡ್ತಿದ್ರು. ನಮ್ಗೆ ಏನೋ ಒಂದು ಏನಾದರೂ ಆಗಲಿ ನಮ್ಗೆ ರಜೆ ಕೊಡಲಿ, ನಾವು ಮನೆಗೆ ಹೋಗಿ ಆಟ ಆಡಬೇಕು ಅಷ್ಟೇ ನಮ್ಮ ಮೈಂಡಲ್ಲಿ ಇದ್ದಿದ್ದು. ಸೊ ಅವತ್ತು ಹಂಗೆ ಕ್ಲಾಸ್ಗೆ ಹೋಗಿದ್ದೀವಿ, ನಾವೆಲ್ಲ ಕ್ಲಾಸ್ ಅಟೆಂಡ್ ಮಾಡ್ತಿದ್ವಿ. ಒಂದು ಒಬ್ಬರು ಬಂದರು ಪೊಲೀಸವರು. ಪೊಲೀಸವರು ಅಂದ್ಬಿಟ್ಟು ನಮ್ಮ ಎಚ್ ಎಮ್ ಹತ್ರ ಮಾತಾಡ್ತಾರೆ. ಸೊ ಈ ಥರ ರಾಜಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡಿಬಿಟ್ಟಿದ್ದಾರೆ ವೀರಪ್ಪನವರು, ಅವರ ಗಾಜನೂರು ಮನೆಯಿಂದ ಕಿಡ್ನಾಪ್ ಆಗಿದ್ದಾರೆ ಅವರು. ಸೊ ಮಕ್ಕಳಿಗೆಲ್ಲ ರಜೆ ಕೊಡಬೇಕಾಗುತ್ತೆ ನೀವು, ಯಾಕಂದರೆ ತುಂಬ ಗಲಾಟೆಗಳಾಗ್ಬೋದು, ಅದರಿಂದ ಮಕ್ಕಳಿಗೇನಾದರೂ ಅಪಾಯ ಆಗ್ಬೋದು. ಸೊ ಶಾಲೆಗಳಿಗೆಲ್ಲ ನಾವು ರಜೆ ಘೋಷಿಸಿದ್ವಿ, ನೀವು ರಜೆ ಕೊಡಬೇಕು ಅಂತ ಬಂದು ಹೇಳಿದ್ರು. ಸೊ ನಮ್ಮ ಎಚ್ ಎಮ್ ಬಂದ್ಬಿಟ್ಟು ತುಂಬ ಸ್ಟ್ರಿಕ್ಟು ಆಯಮ್ಮ, ರಫ್ ಆ್ಯಂಡ್ ಟಫ್ ಆಯಮ್ಮ. ಆಯಮ್ಮ ಯಾರಿಗೂ ಕೇರ್ ಮಾಡಲ್ಲ, ಅದೊಂಥರ ಏನಂತಲೇ ಹೇಳೋಕ್ಕಾಗಲ್ಲ. ಅವ್ರಿಗೆ ಏನು ಮಾಡಬೇಕು ಅನ್ಸುತ್ತೆ ಅದನ್ನೇ ಅವ್ರು ಮಾಡೋದು. ಹೊಡಿಬೇಕು ಅನ್ಸಿದ್ರೆ ಚೆನ್ನಾಗಿ ಹೊಡ್ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಕ್ಲಾಸ್ನೂ ಅವ್ರು ಆಯಮ್ಮ ನೆಟ್ಟಿಗೆ ತಗೋತಿರ್ಲಿಲ್ಲ, ಅದು ಬೇರೆ ವಿಷಯ. ಸೊ ಅವ್ರು ಬಂದಾಗ ಇಲ್ಲ ಆಗಲ್ಲ ಹಂಗೆ ಹಿಂಗೆ ಹಿಂಗೆ ಅಂತಾರೆ. ನಮ್ಗೆ ಅವಾಗ ತುಂಬ ಸಿಟ್ಟು ಬಂದುಬಿಡುತ್ತೆ. ಅವರು ರಜೆ ಕೊಡು ಅಂತಂದರೆ ಇವರು ರಜೆ ಕೊಡ್ತಿರ್ಲಿಲ್ವಲ್ಲ, ಇವ್ರಿಗೆ ಏನು ಮಾಡಬೇಕು, ಅವರೆಲ್ಲ ಬಂದುಬಿಟ್ಟು ಹೋರಾಟಗಾರರೆಲ್ಲ ಬಂದ್ಬಿಟ್ಟು ನಮ್ಮ ಸ್ಕೂಲ್ನೆಲ್ಲ ಒಡೆದಾಕ್ಬಿಡ್ಬೇಕು, ಯಮ್ಮನ್ ಚೆನ್ನಾಗಿ ಒಡೆದಾಕ್ಬಿಡ್ಬೇಕು ಅಂತ ಅನ್ಕೊತ ಇದ್ವಿ. ಸೊ ಅದೊಂದು ಚಿಕ್ಕ ವಯಸ್ಸಲ್ಲಿ ನಮ್ದು ಅದೊಂದು ಮೆಂಟಾಲಿಟಿ ಅಷ್ಟೇ. ಈಗ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಇಲ್ಲ ನಮ್ಮ ಎಚ್ ಎಮ್ಗೆ ಬಾಂಬಾಗಿ ಬ್ಲ್ಯಾಸ್ಟ್ ಮಾಡಬೇಕು, ಕರ್ನಾಟಕ ಓಟ ಹೋರಾಟಗಾರರು ಏನಿದ್ದಾರಲ್ಲ ಅವರೆಲ್ಲ ನಮ್ಮ ಎಚ್ ಎಮ್ಮನ್ನು ಮಾತ್ರ ಬಿಡಬಾರ್ದು, ಹಂಗೆ ಹಿಂಗೆ ವೀರಪ್ಪನ ಬಿಟ್ಟರು ಪರವಾಗಿಲ್ಲ, ನಮ್ಮ ಎಚ್ ಎಮ್ನ ಬಿಡಬಾರ್ದು ಅಂತ ನಾವು ಅನ್ಕೊತ ಇದ್ವಿ. ಸೊ ಆವಾಗ ಪೋ ಅವರು ಆಜ್ಞೆ ಪಾಲಿಸಲೇಬೇಕಾಗಿತ್ತು. ಸೊ ಅವತ್ತು ರಜೆ ಕೊಟ್ಟರು. ಸರಿ ಅಂದ್ಬಿಟ್ಟು ನಮಗೆಲ್ಲ ಖುಷಿ ಅಂದರೆ ಖುಷಿ. ನಮ್ಗೆ ಗೊತ್ತಿಲ್ಲ ರಾಜ್ಕುಮಾರ್ನ ಕಿಡ್ನಾಪ್ ಆಗಿದೆ, ಕಿಡ್ನಾಪ್ ಆಗಿದೆ ಅಂತ ಗೊತ್ತು, ಬಟ್ ನಮಗೆ ಅಷ್ಟೊಂದು ಥಿಂಕಿಂಗ್ ಲೆವೆಲ್ ಇರಲಿಲ್ಲ. ಸೊ ನಾವು ಆರಾಮಾಗಿ ಮನೆಗೆ ಹೋಗಿ ಆಟಾಡ್ಕೋತಿದ್ವಿ. ಮ ಮರುದಿನ ಸ್ಕೂಲಿಗೆ ಬಂದ್ವಿ. ಮರುದಿನವೂ ರಜಾ, ಮನೆಗೆ ಹೋಗಿ ಗಲಾಟೆಗಳಾಗುತ್ತೆ, ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಮಕ್ಕಳಿಗೆ ಅಂತ ಶಾಲಾ ಕಾಲೇಜುಗಳಿಗೆಲ್ಲ ರಜಾ ಕೊಟ್ಬಿಟ್ಟಿದ್ರು. ಆಗ ತುಂಬ ಏನೋ ಒಂದು ತಿಂಗಳೇ ನಾವು ಸ್ಕೂಲ್ಗೆ ಹೋಗಿರಲಿಲ್ಲ. ಸ್ಕೂಲ್ಗೆ ಹೋಗೋದು ಬರೋದು, ಸ್ಕೂಲ್ಗೆ ಹೋಗೋದು ವಾಪಸ್ ಮನೆಗೆ ಬರೋದು ಅಂತ ಒಂದು ತಿಂಗಳ ತನಕ ನಮಗೆ ಫುಲ್ಲು ರಜಾ. ಆಮೇಲೆ ಮಕ್ಕಳ ಪಾಠ ಎಲ್ಲ ಹಾಳಾಗತ್ತೆ ಅಂದ್ಬಿಟ್ಟು ನಮ್ಮ ಸರ್ಕಾರದವ್ರು ಏನು ಮಾಡಿದ್ರು, ಇಲ್ಲ ನೀವು ಕಂಟಿನ್ಯೂ ಮಾಡಿ ಸ್ಕೂಲ್ನ, ಪರವಾಗಿಲ್ಲ ಅಂತಂದರು. ಒಂದು ತಿಂಗಳು ಎರಡು ತಿಂಗಳು ಒಂದು ತಿಂಗಳಾದರೆ ಅದೊಂಥರ, ಅಲ್ಲಿ ಮೂರು ತಿಂಗಳು ಮಾಡಿದ್ರಿಂದ ಕಷ್ಟ ಆಗ್ತಿ ಕಷ್ಟ ಆಗುತ್ತೆ ಮಕ್ಕಳಿಗೆ ಪಾಠ ಇದೆಲ್ಲ ಅಂತಂದ್ಬಿಟ್ಟು ಪರವಾಗಿಲ್ಲ ನಡೆಸ್ಕೊಂಡು ಹೋಗಿ ಅಂತ ಒಂದು ತಿಂಗಳೇನೋ ರಜೆ ಕೊಟ್ಟಿದ್ರು ಅಷ್ಟೇ ನಮಗೆ. ಸೊ ಆ ಒಂದು ತಿಂಗಳು ನಾವು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆಮೇಲೆ ಮತ್ತೆ ಸ್ಕೂಲ್ ಅಂದಾಗ ನಮಗೆ ಎಷ್ಟು ಬೇಜಾರಾಯಿತು ಅಂತಂದರೆ, ಮತ್ತೆ ಸ್ಕೂಲ್ಗೆ ಹೋಗ್ಬೇಕಾ, ಮತ್ತೆ ಆಯಮ್ಮ ಹತ್ರ ಹೊಡ್ಸ್ಕೋಬೇಕು. ನಮ್ಗೆ ಸ್ಕೂಲ್ಗೆ ಹೋಗೋದು ಬೇಜಾರಾಗ್ತಿರ್ಲಿಲ್ಲ, ಯಾಕಂದರೆ ನಮ್ಮ ಸ್ಕೂಲ್ ಅಂದರೆ ಇಷ್ಟನೇ. ಆದರೆ ನಮ್ಮ ಎಚ್ ಎಮ್ ಇದ್ರಲ್ಲ, ಅವ್ರು ತುಂಬ ಒಂಥರ ಒರಟು. ನಮ್ಮದು ಕ್ಲಾಸ್ ಸ್ಟ್ರೆಂತ್ ಬೇರೆ ಕಮ್ಮಿ ಇತ್ತು, ಒಂದು ಸಿಕ್ಸ್ಟೀನ್ ಮೆಂಬರ್ಸ್ ಅಷ್ಟೇ ನಾವಿದ್ದಿದ್ದು. ಈ ನಮ್ಮ ಹೈಸ್ ಹೈಯರ್ ಕ್ಲಾಸಸ್ಸಲ್ಲಿ ಅಷ್ಟು ಸ್ಟ್ರೆಂತ್ ಇರಲಿಲ್ಲ. ಟೆಂತಲ್ಲಿ ಫೈವ್ ಐದು ಜನ ಇದ್ದರು ಅಷ್ಟೇ. ನೈನ್ತಲ್ಲಿ ಒಂದು ಹತ್ತು ಹನ್ನೆರಡು ಜನ ಇದ್ದರು. ನಮ್ಮದೇ ಒಂದು ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇದ್ದಿದ್ದು, ಸಿಕ್ಸ್ಟೀನ್ ಮೆಂಬರ್ಸ್ ಇದ್ವಿ. ಸೊ ನಮ್ಮ ಕ್ಲಾಸಲ್ಲಿ ಯಾರದೇ ಏನೇ ಕಳ್ತ ಕಳ್ತನ ಆದರೂ ಇಡೀ ಕ್ಲಾಸಿಗೆ ಪನ್ನಿ ಪನಿಷ್ಮೆಂಟ್ ಕೊಡೋದು, ಆ ಥರ ಎಲ್ಲ ಮಾಡೋರು. ತುಂಬ ಒರಟು ಆ ಎಚ್ ಎಮ್ಮು. ಸೊ ಅವ್ರ ಭಯಕ್ಕೆ ನಾವು ಸ್ಕೂಲ್ಗೆ ಹೋಗೋಕೆ ಇದು ಮಾಡ್ತಿದ್ವಿ. ಅವರೊಬ್ರು ಇರಲಿಲ್ಲ ಅಂದರೆ ನಾವು ಸ್ಕೂಲ್ನ ತುಂಬಾ ಎಂಜಾಯ್ ಮಾಡ್ತಿದ್ವಿ ಅನಿಸುತ್ತೆ. ಯಾಕಂದರೆ ನಾವು ಯಾಕಂದರೆ ಆ ಸ್ಕೂಲೇ ಬಂದುಬಿಟ್ಟು ಎಚ್ ಎಮ್ದು, ಅವ್ರೇನು ಅಲ್ಲಿ ಪ್ರಿನ್ಸಿಪಲ್ ಅಲ್ಲ, ಅವ್ರದ್ದೇ ಎಲ್ಲ ಫುಲ್ಲು ಇದ್ದಿದ್ದು. ಸೊ ಸೋಷಲ್ಗೂ ಆ ಯಮ್ಮನೇ ಬರೋಳು, ಇಂಗ್ಲೀಷ್ಗೂ ಆ ಯಮ್ಮನೇ ಬರೋಳು, ಮ್ಯಾಥ್ಸ್ಗೂ ಆ ಯಮ್ಮನೇ ಬರೋಳು, ಮೂರು ಆ ಯಮ್ಮನೇ. ಆದರೆ ಆ ಕ್ಲಾಸಲ್ಲಿ ಮಾತ್ರ ಇರ್ತಿರ್ಲಿಲ್ಲ. ಪೆ ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಹೊರ್ಟೋಗ್ಬಿಡೋಳು. ನಮಗೆ ನೆಟ್ಟಗೆ ಪಾಠನೇ ನಾವು ಕೇಳ್ತಿರ್ಲಿಲ್ಲ, ಯಾಕೆಂದರೆ ಆ ಯಮ್ಮ ಬರ್ತಾನೆ ಇರಲಿಲ್ಲ. ಒಂದು ಪೀರಿಯಡ್ ಬಂದರೆ ಇನ್ನೊಂದು ಪೀರಿಯಡ್ ಬರೋಳು, ಇನ್ನೊಂದು ಪೀರಿಯಡ್ ಬಂದರೆ ಇನ್ನೊಂದು ಪೀರಿಯಡ್ ಬರ್ತಾನೆ ಇಲ್ಲ. ಬಂದರೂ ಅವಾಗ ಬಂದ್ಬಿಟ್ಟು ಸುಮ್ಮನೆ ಮಾತಾಡೋದು, ಯಾರಾದರೂ ತಿರುಗಿಸಿ ಏನೋ ಒಂದು ಹೇಳಿಲ್ಲ ಅಂದರೆ ಚೆನ್ನಾಗಿ ಹೊಡೆದ್ಬಿಡೋದು, ಗೈಡ್ ತೊಗೊಬಿಡೋದು, ಒಂದು ಸಮ್ ಮಾಡೋದು ಅಷ್ಟೇ. ಒಂದು ಲೆಸನಲ್ಲಿ ಗೈಡ್ ತೊಗೊಂಡು ಒಂದೇ ಒಂದು ಸಮ್ ಮಾಡೋದು ಅಷ್ಟೇ. ಈ ಅಮ್ಮನ ಕಾಟಕ್ಕೆ ನಮ್ಮ ಸ್ಕೂಲ್ ಲೈಫೇ ನಮಗೊಂಥರ ಜೈಲು ಥರ ಆಗಿಬಿಟ್ಟಿತ್ತು. ನಾವು ಅದೇ ಅಂತಿದ್ವಿ, ವೀರಪ್ಪನ್ ರಾಜ್ಕುಮಾರ್ ಅವ್ರನ್ನ ಕಿಡ್ನಾಪ್ ಮಾಡೋ ಬದಲು ನಮ್ಮ ಎಚ್ ಎಮ್ನಾದ್ರು ಕಿಡ್ನಾಪ್ ಮಾಡಿಬಿಟ್ಟಿದ್ರೆ ನಾವು ಎಷ್ಟೋ ನೆಮ್ಮದಿಯಾಗಿರ್ಬೋದಾಗಿತ್ತು ಅಂತ ಅನ್ಕೊತಾ ಇದ್ವಿ. ಇವಾಗ ಅದೆಲ್ಲ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಸೊ ಅಂದರೂ ಚೆನ್ನಾಗಿತ್ತು. ಆದರೆ ಪಾಪ ಅವರು ಅನುಭವಿಸಿರೋದು ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ. ಮೂರು ತಿಂಗಳು ಕಾಡಲ್ಲಿ ವನವಾಸ ಮಾಡಿದ್ದು, ಆ ಥರ ಲೈಫು, ಆ ಥರ ಒಬ್ಬರು ವ್ಯಕ್ತಿ ಅಂಥ ಕಾಡಲ್ಲಿ ಮೂರು ತಿಂಗಳಿದ್ರು ಅಂತಂದರೆ ಪಾಪ ಅವ್ರು ಎಷ್ಟೆಲ್ಲ ಕಷ್ಟ ಅನುಭವಿಸಿರ್ತಾರೆ. ತಿನ್ನಬೇಕು ಅನ್ಸುತ್ತೆ, ತಿನ್ನೋಕ್ಕಾಗಲ್ಲ. ಅವ್ರು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೋ ಅಲ್ಲಲ್ಲಿ ಹೋಗಬೇಕು.
ಆಗಂತೂ ಪಾಪ ಅವ್ರು ಎಷ್ಟು ನಮ್ಮ ಕಷ್ಟಪಟ್ಟಿದ್ದಾರೆ ಅವ್ರನ್ನ ಆಚೆ ಕರ್ಕೊಂಬರೋದಕ್ಕೆ ಅಂತ ಅವ್ರುಗಳಿಗೆ ಗೊತ್ತು. ನಮಗೇನು, ನಾವು ಮಕ್ಕಳು ರಜೆ ಸಿಗುತ್ತೆ ಅನ್ನೋ ಖುಷಿಲಿರ್ತೀವಿ. ಪಾಪ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅವ್ರಿಗೆ ಗೊತ್ತು. ಬಿಡಿಸ್ಕೊಂಬರೋರ್ಗೆ ಎಷ್ಟು ಕಷ್ಟ ಆಯಿತು ಅಂತಲೂ ಅವ್ರಿಗೆ ಗೊತ್ತಿರುತ್ತೆ. ನಮಗೇನು ಅಷ್ಟು ಗೊತ್ತಾಗಲ್ಲ. ಬಟ್ ಅಂದರೆ ಈಗಿನ ಮಕ್ಕಳಿಗೆ, ಈಗ ಆಗ ನಾವು ಏಯ್ತು, ನಮಗೇನು ಆ ಥರ ಮೆಂಟಾಲಿಟಿ ಇತ್ತು. ಈಗಿನ ಏಯ್ತ್ ಮಕ್ಕಳಿಗೆ ಫುಲ್ಲು ಮೆಚುರಿಟಿ ಇದೆ, ಅವ್ರಿಗೆ ಪ್ರತಿ ಒಂದು ಗೊತ್ತಿರುತ್ತೆ. ನಾನು ಅದೇ ಅಂದ್ಕೊಳ್ಳೋದು, ಈಗ ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಳಿಗೆ ನೋಡಿದಾಗ ಇವ್ರಿಗೆ ಇದ್ದಿದ್ದ ಮೆಚುರಿಟಿ ನಮ್ಗೆ ಯಾಕೆ ಆ ಏಜಲ್ಲಿ ಇರಲಿಲ್ಲ ಅಂತ. ಮೇ ಬಿ ಜನ್ರೇಷನ್ ಇರ್ಬೋದು ಅಂದ್ಕೊಂಡು ಸುಮ್ಮನಾಗೋದಷ್ಟೇ, ಇನ್ನೇನು ಮಾಡೋದಲ್ವಾ. ಸೊ ಯಾರ್ಯಾರು ರಾಜ್ಕುಮಾರ್ ಕಿಡ್ನಾಪ್ ಆದಾಗ ಎಲ್ಲೆಲ್ಲಿ ಏನೇನು ಮಾಡ್ತಿದ್ರಿ, ಎಷ್ಟನೇ ತರಗತಿಲಿ ಓದ್ತಿದ್ರಿ ಅಥವಾ ಏನು ಮಾಡ್ತಿದ್ರಿ ಅಂತ ಕಮೆಂಟ್ ಮಾಡಿ. ಯಾವಾಗ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಒಂದು ಭಯನೂ ಇತ್ತು ಪಾಪ ಅವ್ರಿಗೆ ಏನು ಮಾಡಬಾರ್ದು, ಅವರು ಸುರಕ್ಷಿತವಾಗಿ ನಮ್ಮ ರಾಜ್ಕುಮಾರ್ ನಮಗೆ ಬರಲಿ ಅನ್ನೋ ಅಭಿಮಾನನೂ ಇತ್ತು. ಅವ್ರ ಫಿಲಮ್ಸ್ ಎಲ್ಲ ನಾವು ನೋಡಿ ಬೆಳೆದಿರೋದು. ಅವರು ಅಂದರೆ ತುಂಬ ಇಷ್ಟ ಆಗ್ತಾರೆ. ಅವರ ಸರಳತೆ, ವಿನಯ ಅದೆಲ್ಲ ನಾವು ಕಲಿಬೇಕು ಅವರಿಂದ. ಅವರು ಬೇರೆ ದೇಶಕ್ಕೆ ಹೋದರೂ ಅವ್ರ ಅನ್ನನ ಕೇಳಿ ಪಡೀತಿದ್ರಂತೆ. ಅನ್ನ ಅಕಸ್ಮಾತ್ ಊಟದಲ್ಲಿ ಒಂದು ಅಗಳು ಕೂಡ ಅವ್ರು ಬಿಡ್ತಿರ್ಲಿಲ್ವಂತೆ. ಅಂದರೆ ಅವ್ರಿಗೆ ಇದ್ದಿದ್ದು ಅನ್ನದ ಮೇಲೆ ಗೌರವ ಆಗಲಿ ಅದೆಲ್ಲ ಕೇಳಿದಾಗ ನನಗೂ ಇವಾಗ ಅವರಿಂದ ಕಲ್ತಿರೋದು ನಾನು ಏನಂದರೆ ಊಟ ವೇಸ್ಟ್ ಮಾಡಬಾರ್ದು ಅಂತ ಅಷ್ಟೇ. ಎಷ್ಟು ಬೇಕೋ ನಾವು ಅಷ್ಟನ್ನೇ ಹಾಕ್ಸ್ಕೊಬೇಕು. ಅನ್ನ ಅನ್ನಪೂರ್ಣೇಶ್ವರಿ, ಅನ್ನನ ವೇಸ್ಟ್ ಮಾಡಬಾರ್ದು ಅನ್ನೋದನ್ನು ನಾನು ರಾಜ್ಕುಮಾರ್ ಸರ್ ಅವರಿಂದ ಕಲ್ತಿದ್ದೀನಿ. ಸೊ ಅವರಿಂದ ನಾವು ಕಲಿಯೋದು ತುಂಬಾ ಇದೆ. ಅವರಲ್ಲಿರೋ ಒಳ್ಳೆ ಗುಣನೆಲ್ಲ ನಾವು ಕಲ್ತ್ಕೋಬೇಕು. ಆ ಒಳ್ಳೆ ಗುಣದಿಂದನೇ ವೀರಪ್ಪನಂಥ ಕೆಟ್ಟ ವ್ಯಕ್ತಿ ಅವ್ರನ್ನ ಅಷ್ಟು ಬೇಗ ಕರ್ಕೊಂಬಂದು ಏನು ಮಾಡದೆ ಕರ್ಕೊಂಬಂದು ಬಿಟ್ಟಿದ್ದಾರೆ. ಸೊ ಅವರು ಅದಾದ ನಾಲ್ಕು ವರ್ಷಕ್ಕೆ ವೀರಪ್ಪನವರು ಎನ್ಕೌಂಟರ್ ಆಗ್ತಾರೆ. ಸೊ ಇಪ್ಪತ್ನಾಲ್ಕು ಜನ ಏನೋ ಪೊಲೀಸವ್ರು ಇರ್ತಾರೆ. ಸೊ ಎಷ್ಟು ಇಪ್ಪತ್ತೆಂಟು ಹಾಂ ಹಾಂ ಇನ್ನೂರ ಮುನ್ನೂರ ಅವ್ರಿಗೆ ಶೂಟ್ ಗುಂಡನ್ನು ಶೂಟ್ ಮಾಡಿದ್ದಿದ್ದು. ಅವ್ರ ಜೊತೆ ಇನ್ನೂ ಮೂರು ಜನ ಇರ್ತಾರೆ ಅಂತ ನಾನು ನ್ಯೂಸ್ ಪೇಪರಲ್ಲಿ ಓದಿದ್ದೆ. ಆಗ ನ್ಯೂಸ್ ಕೇಳಬೇಕಂದ್ರೆ ರಾತ್ರಿ ಎಂಟು ಗಂಟೆಗೆ ಕೇಳ್ತಾಯಿದ್ವಿ. ಸೊ ಅಷ್ಟೋ ಇಷ್ಟೋ ಗೊತ್ತಿರೋದ್ರಿಂದ ನಾವು ತಿಳ್ಕೊಂಡ್ವಿ. ಆದರೆ ನಮ್ಮ ಎಲ್ರಿಗೂ ಇದ್ದಿದ್ದು ನಮ್ಮ ರಾಜ್ಕುಮಾರ್ ನಮಗೆ ವಾಪಸ್ ಬರಲಿ ಅಂತಷ್ಟೇ ಹೊರತು ಇನ್ಯಾ ಇನ್ನೇನು ಇನ್ನೇನು ಕೇಳ್ತಿರ್ಲಿಲ್ಲ. ವೀರಪ್ಪ ಹಿಂಗೆ ಅಪಾಯ ಆಗಲಿ ಆ ಥರ ಎಲ್ಲ ನಮ್ಮ ಮನಸ್ಸಿಗೆ ಬರ್ತಿರ್ಲಿಲ್ಲ ಅವಾಗ. ಅವಾಗೆಲ್ಲ ಚೈಲ್ಡಿಶ್ ಮೈಂಡ್ ಅಲ್ವಾ. ಜಸ್ಟ್ ನಮಗೆ ರಾಜ್ಕುಮಾರು ಸೇಫಾಗಿ ಮನೆಗೆ ಬರಲಿ ಅನ್ನೋದು ಒಂದೇ ನಮ್ಮ ಮನಸ್ಸಲ್ಲಿ ಇದ್ದಿದ್ದು. ಸೊ ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.